ವಸತಿ ನಿಲಯದ ವಾರ್ಡನ್ನ ತರಾಟೆಗೆ ತೆಗೆದುಕೊಂಡ ಸಚಿವ. ಕೋಟೆನಾಡು ಚಿತ್ರದುರ್ಗ ನಗರದಲ್ಲಿರುವ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಕ್ಕೆ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ್ ಅಹಮದ್ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ಸಮಯದಲ್ಲಿ ವಸತಿ ನಿಲಯದಲ್ಲಿನ ಅವ್ಯವಸ್ಥೆ ಬಗ್ಗೆ ವಿದ್ಯಾರ್ಥಿನಿಯರಿಂದ ದೂರು ಆಲಿಸಿದ್ರು. ಕಳಪೆ ಆಹಾರ ನೀಡುತ್ತಿದ್ದಾರೆ, ವಾರಕ್ಕೊಮ್ಮೆ ಬಿರಿಯಾನಿ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿನಿಯರು ದೂರು ನೀಡಿದ್ರು. ವಿದ್ಯಾರ್ಥಿನಿಯರ ದೂರು ಆಲಿಸಿದ ಸಚಿವ ಜಮೀರ್ ಅಹಮದ್ ವಾರ್ಡಿನ ಶಿಲ್ಪಾ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಅಮಾನತು ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಜಮೀರ್ ಅಹಮದ್ ಮೇ ಇಪ್ಪತ್ತ್ ಮೂರರಂದು ಖಾಸಗಿ ಕಾರ್ಯಕ್ರಮಕ್ಕೆ ಚಿತ್ರದುರ್ಗಕ್ಕೆ ತೆರಳಿದ್ರು. ರಾತ್ರಿ ವಾಪಸ್ಸಾಗುವ ವೇಳೆ ವಸತಿ ನಿಲಯಕ್ಕೆ ಭೇಟಿ ನೀಡಿದ್ರು. ಜಮೀರ್ ಅಹಮದ್ಗೆ ಸ್ಥಳೀಯ ಶಾಸಕ ಕೆಸಿ ವೀರೇಂದ್ರ ಸಾಥ್ ನೀಡಿದ್ರು. Suresh Belagere, N K S T V four news, Chitradurga.
ಈಗ ಈ ವಾರ್ಡನ್ ಕೇಳಮ್ಮ, ವಾರ್ಡನ್ ಸಸ್ಪೆಂಡ್ ಮಾಡಿದ್ದೀನಿ. ನಡಿ. ಈ ವಾರ್ಡನ್ ಕೇಳಮ್ಮ, ವಾರ್ಡನ್ ಸಸ್ಪೆಂಡ್ ಮಾಡಿದ್ದೀನಿ. ನಡಿ. ಆಯ್ತು, ಆಯ್ತು, ಆಯ್ತು.
ಅಮ್ಮ ಪಟ್ಟಂತ ಅರ್ಜುನ.
ಹೌದೌದು, ಆಯ್ತು ಆಯ್ತು ಆಯ್ತು, ಆರಾಮಾಗಿರಿ. ಹಾ? ಏ, ನಿನ್ಗೆ ಯಾರು ನಂಬರ್ ಕೊಟ್ಟಿದ್ಯಮ್ಮ? ದೇಹ, ದೇಹ, ದೇಹ. ಏ ದೇಹ, ಯಾರಮ್ಮ ನೀನೇ ಕ್ಯಾಪ್ಟನ್ ಈಗ. ನಾಳೆ ನಿನ್ ನಾನು ಫೋನ್ ಮಾಡ್ತೀನಿ. ನಾಳೆ ಒಂದಿನ ಬಿಟ್ಟು ನಾನು ಫೋನ್ ಮಾಡ್ತೀನಿ. ಏನೋ ಸಮಸ್ಯೆ ನನಗೆ ಮಾತಾಡ್ತೀನಿ. ಆಯ್ತು. ಆಯ್ತು, ಆಯ್ತು, ಆಯ್ತು.
ಅಮ್ಮ ಪಟ್ಟಂತ ಅರ್ಜುನ.
ಹೌದೌದು, ಆಯ್ತು ಆಯ್ತು ಆಯ್ತು, ಆರಾಮಾಗಿರಿ. ಹಾ? ಏ, ನಿನ್ಗೆ ಯಾರು ನಂಬರ್ ಕೊಟ್ಟಿದ್ಯಮ್ಮ? ದೇಹ, ದೇಹ, ದೇಹ. ಏ ದೇಹ, ಯಾರಮ್ಮ ನೀನೇ ಕ್ಯಾಪ್ಟನ್ ಈಗ. ನಾಳೆ ನಿನ್ ನಾನು ಫೋನ್ ಮಾಡ್ತೀನಿ. ನಾಳೆ ಒಂದಿನ ಬಿಟ್ಟು ನಾನು ಫೋನ್ ಮಾಡ್ತೀನಿ. ಏನೋ ಸಮಸ್ಯೆ ನನಗೆ ಮಾತಾಡ್ತೀನಿ. ಆಯ್ತು.